Audio Jungle.
Vijaya Nudi Kannada News ಚಾನಲ್ಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ನಾನು ಸಲೀಂ ಜಾವೀದ್. ದಾವಣಗೆರೆ ಮಹಾನಗರ ಪಾಲಿಕೆಯ 28ನೇ ವಾರ್ಡಿನ ಸದಸ್ಯರಾದ ಜೆಎನ್ ಶ್ರೀನಿವಾಸ್ ಇವರ ಹುಟ್ಟುಹಬ್ಬವನ್ನು ಆಚರಿಸಿದರು. ಈ ಸಂದರ್ಭದಲ್ಲಿ ಜೆಎನ್ ಶ್ರೀನಿವಾಸ್ ಅಭಿಮಾನಿ ಬಳಗದ ವತಿಯಿಂದ ದಾವಣಗೆರೆಯ ಅನೇಕ ಆಶ್ರಮಗಳಲ್ಲಿ ಹಣ್ಣು ಹಂಪಲಗಳನ್ನು ವಿತರಣೆ ಮಾಡಿದರು ಮತ್ತು ಜಯದೇವ ಸರ್ಕಲಿನಲ್ಲಿ ಹಿರಿಯರು, ಸ್ನೇಹಿತರು, ಬೆಂಬಲಿಗರು, ಅಪಾರ ಅಭಿಮಾನಿ ಬಳಗದ ಸಮ್ಮುಖದಲ್ಲಿ ಕೇಕ್ ಕತ್ತರಿಸುವ ಮೂಲಕ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿದರು. ಬನ್ನಿ ವೀಕ್ಷಿಸೋಣ.
ಸಂಕೋಚ ಆಗ್ತೈತೆ. ಯಾಕಪ್ಪ ಅಂದ್ರೆ ನೀವು ಯಾರೂ ಅಂತ ಮಕ್ಕಳಲ್ಲ, ಪರಮಾತ್ಮನ ಪ್ರಿಯ ಮಕ್ಕಳು ನೀವು. ನಾವು ನಿಮ್ಮನ್ನು ಅನುಕರಣೆ ಮಾಡೋದು ನಮ್ಮ ಕರ್ತವ್ಯ. ಇಲ್ಲಿ ಸೇರಿರ್ತಕ್ಕಂಥ ನಮ್ಮ ಶಿಕ್ಷಕರನ್ನ ಇರ್ಬೋದು, ಎಲ್ಲ ವೃತ್ತಿ ಬಾಂಧವರು ಇರ್ಬೋದು, ಎಲ್ಲರೂ ತಮ್ಮನ್ನ ಚೆನ್ನಾಗಿ ನೋಡ್ಕೊಂತಿದ್ದಾರೆ. ಸರ್ಕಾರದಿಂದ ಏನು ಸೌಲಭ್ಯ ಸಿಗಬೇಕು, ನಮ್ಮಿಂದ ಏನಾದರೂ ಸಹಕಾರಗಳಿದ್ರೆ ನಾವು ದಯವಿಟ್ಟು ಮಾಡ್ತೀವಿ ನಮ್ಮ ಸಂಘಟನೆಗಳಿಂದ. ತಮ್ಗೆ ಏನೇ ಇದ್ದಿದ್ರು ನಮಗೆ ಮಾಸ್ಟರ್ ಮೂಲಕ ನಮಗೆ ತಿಳಿಸಿದ್ರೆ ನಾವು ಸಹಕಾರ ಮಾಡೋಕ್ಕೆ ನಿಮ್ಮ ಜೊತೆಗೆ ಇರ್ತೀವಿ. ನೀವು ಅಂಧ ಮಕ್ಕಳಲ್ಲ, ನೀವು ಒಳ್ಳೆ ಉನ್ನತ ಸ್ಥಾನಕ್ಕೆ ಹೋಗ್ತೀರಿ, ವಿದ್ಯಾಭ್ಯಾಸ ತಗೊಳ್ರಿ. ನಿಮ್ಗೆ ಏನು ಬೇಕು, ಯಾವ ಸೌಲಭ್ಯ ಬೇಕಾದ್ರೂ ನಮ್ಮ ಕಾರ್ಪೊರೇಟರ್ ಮೂಲಕ ಆಗಲಿ, ನಮ್ಮ ಮೂಲಕ ಆಗಲಿ, ನಾವು ಅದನ್ನ ಮಾಡೋದಕ್ಕೆ ಯಾವತ್ತೂ ನಿಮ್ಮ ಜೊತೆಗೆ ಇರ್ತೀವಿ ಅಂತೇಳಿ ಹೇಳ್ತಾ, ಜೆ ಎನ್ ಶ್ರೀನಿವಾಸರವರ ಜನ್ಮದಿನದ ಶುಭಾಶಯನ ಕೋರಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸಿ ಅನ್ನೊಂದೆರಡು ಮಾತಾಡ್ತೀನಿ. ಜೈ ಹಿಂದ್, ಜೈ ಕನ್ನಡ.
ನಮಸ್ಕಾರ. ತಮ್ಮ ಹುಟ್ಟುಹಬ್ಬಕ್ಕೆ ಜನ ಈಗ ದಾವಣಗೆರೆಯಲ್ಲಿ ಹೊಸ ವರ್ಷ ಅಂತಲೂ ಗೊತ್ತಾಗ್ತಾ ಇಲ್ಲ, ಏನು ನಿಮ್ಮ ಹುಟ್ಟುಹಬ್ಬ ಅಂತಲೂ ಗೊತ್ತಾಗ್ತಾ ಇಲ್ಲ. ಅಷ್ಟು ನಿಮ್ಮ ಮೇಲೆ ಇಟ್ಟಿರುವಂಥ ಅಭಿಮಾನಿಗಳು ಅಭಿಮಾನಕ್ಕೆ, ಇವರ ಅಭಿಮಾನಕ್ಕೆ ತಾವು ಏನು ಹೇಳಕ್ಕೆ ಬಯಸ್ತೀರಿ?
ಅಭಿಮಾನಕ್ಕೆ ಏನು ಹೇಳಕ್ಕೆ ಬಯಸ್ತೀನಿ ಅಂದ್ರೆ, ನಾನಂತೂ ಯಾವತ್ತೂ ಬೆಳೆದಿಲ್ಲ. ಜನನೇ ನನ್ನ ಎತ್ತಿಗೆ ಎತ್ತಿ ನನ್ನ ಇಲ್ಲಿವರೆಗೂ ನಿಲ್ಲಿಸಿದ್ದಾರೆ. ನಾನೇನು ದೊಡ್ಡ ಸಾಹುಕಾರಲ್ಲ, ದೊಡ್ಡ ಇವನಲ್ಲ. ನಾನು ಅಂದರೆ ಮೀನ್ಸ್ ನಾನು ಬಡ ಫ್ಯಾಮಿಲಿಯಾಗ ಕೂಡ ಬಂದಿರೋನೆ. ಜನ ನನ್ನ ಈ ಮಟ್ಟಕ್ಕೆ ತಂದು ನಿಲ್ಸ್ಯಾರ. ಜನನೇ ನನ್ನ ಆಸ್ತಿ. ನನ್ನ ಹತ್ರ ದುಡ್ಡು ಐತಿ, ಆಸ್ತಿ ಐತಿ ಅಂದರೆ ಅವರೇ. ಎಲ್ಲ ಜನಗಳು ಏನಿದ್ದಾರೆ ಅವರೇ ನನ್ನ ಆಸ್ತಿ.
ಅಲ್ಲ, ಹಿಂದಿನ ಬಾರಿ ಇಷ್ಟು ಅದ್ಧೂರಿಯಾಗಿ ಮಾಡ್ತಾ ಇದ್ದಿಲ್ಲ. ಈ ಬಾರಿ ತುಂಬ ಅದ್ಧೂರಿಯಾಗಿ ತಮ್ಮ ಅಭಿಮಾನಿಗಳು ಆಮೇಲೆ ನಿಮಗೆ ಏನು ನಿಮಗೆ ಮೆಚ್ಕೊಳ್ತಾ ಇದ್ದಾರೆ. ಆ ಜನ ಎಲ್ಲ ಒಂದು ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ. ಇದಕ್ಕೆ ನಿಮ್ಮ ಮನಸ್ಪೂರ್ವಕವಾಗಿ ಏನು ಹೇಳಕ್ಕೆ?
ಇಲ್ಲ, ಪ್ರತಿ ವರ್ಷವೂ ಮಾಡ್ತಿದ್ದಾರೆ. ನಾನು ಇದು ಮಾಡಿದಾಗಿಂದ ಭಾಳ ಪ್ರತಿ ವರ್ಷವೂ ಎಲ್ಲ ಅವ್ರು ನಾವು ವೈಯಕ್ತಿಕನೇ ಬಂದ್ ಮಾಡೋ ಜನಗಳಿದ್ದಾರೆ. ನಾನು ಇಲ್ಲಿವರೆಗೂ ಈ ದಾವಣಗೆರೆ ಒಳಗೆ ನಾನು ಹುಟ್ಟಿ ಇವತ್ತು ಹುಟ್ಟಿದಬ್ಬ ಮಾಡ್ತೀನಿ, ಯಾರಿಗೂ ಊಟ ಮಾಡಿಸಿಲ್ಲ, ಯಾರ ಹತ್ರನೂ ಊಟ ಕೇಳಿಲ್ಲ. ಎಲ್ಲ ಅವ್ರ ಪ್ರೀತಿಯಿಂದ ಬಂದ್ ಮಾಡ್ತಾರೆ. ನೀವು ಇಷ್ಟಿದ್ರೆ ಮಾಡಿರಿ, ಬಂದ್ ಮಾಡ್ತೀನಿ. ನಾನು ಯಾರಿಗೂ ಏನು ಫೋರ್ಸ್ ಮಾಡಲ್ಲ. ಈ ದಾವಣಗೆರೆ ಬ್ಯಾನರ್ ಹಾಕಿದ್ದು, ಕೇಕ್ ತರ್ಬೋದು, ಏನಾರು ಅರೇಂಜ್ಮೆಂಟ್ ಮಾಡ್ಬೋದು, ಎಲ್ಲ ಅವ್ರು ವೈಯಕ್ತಿಕ ಮಾಡ್ತಾರೆ. ನಾನು ಯಾರಿಗೂ ಏನು ಹೇಳಲ್ಲ. ನಾನು ಬಂದು ಸುಮ್ಮನೆ ಶೋ ಗೊಂಬೆ ಅಲ್ಲಿ ನಿಂತ್ಕೊಳ್ಳೋದು, ನನ್ನನ್ನು ಕಟ್ ಮಾಡಿಸಿ ಕಳ್ಸೋರು, ಇಷ್ಟು ಬಿಟ್ಟರೆ ಏನಿಲ್ಲ.
ನಮಗಿರೋ ಮಾಹಿತಿ ಪ್ರಕಾರ, ಅಂದರೆ ನಾವು ಕೇಳಲ್ಪಟ್ಟಿವಿ ಜನಗಳ ಹತ್ರ, ನೀವು ಈ ಬಾರಿ ಏನು ನಿಮ್ಮ 28ನೇ ವಾರ್ಡ್ ಏನಿದೆಯಲ್ಲ, ಆ ವಾರ್ಡು ಬಿಟ್ಟು ನೀವು ಬೇರೆ ಕಡೆ ಎಲ್ಲ ಸ್ಪರ್ಧೆ ಮಾಡ್ತಿದ್ದಾರೆ ಅಂತ ಜನ ಮಾತಾಡ್ಕೊಳ್ತಾ ಇದ್ದಾರೆ. ಇದು ಸರಿ ನಿಜಾನ ಸುಳ್ಳ?
ಹೇ, ಇದು ಯಾವ್ದು ಸುಳ್ಳು. ನನಗೆ ರಾಜಕೀಯದಾಗ ಲೈಫ್ ಕೊಟ್ಟಿದ್ದು ನನ್ನ ಭಗತ್ ಸಿಂಗ್ ನಗರ ವಾರ್ಡ್ ಜನ. ಅವರು ನನ್ನ ತಾಯಿ ತಂದೆ ಎಲ್ಲ ಅಲ್ಲೇ ಇದ್ದಾರೆ, ಅವ್ರನ್ನ ಬಿಟ್ಟು ಹೋಗಲ್ಲ.
ಸರ್, ಇನ್ನು ಒಂದು ಕೊನೆ ಪ್ರಶ್ನೆ. ನಿಮಗೆ ಮಹಾನಗರ ಪಾಲಿಕೆಯಲ್ಲಿ 2-3 ಸತಿ ತುಂಬ ದೊಡ್ಡ ಏನೋ ಅವಕಾಶ ಸಿಗ್ತಾಯಿತ್ತು, ಅದು ಕೈ ತಪ್ಪಿತು, ಅದು ಇರಲಿ, ಅದು ಬೇಡ. ಈಗ ನೀವು ಮುಂದೆ ಬರೀ ಕಾರ್ಪೊರೇಷನಿಗೆ ಅಷ್ಟೇ ಸೀಮಿತವಾಗಿರ್ತೀರೋ, ಇದಕ್ಕಿಂತ ಮೇಲೆ ಹುದ್ದೆಗೆ ಏನಾದರೂ ನೀವು ಪ್ರಯತ್ನ ಮಾಡ್ತಾಯಿದ್ದೀರಾ?
ಜನಗಳು ಡಿಸೈಡ್ ಮಾಡ್ತಾರೆ ಅದನ್ನು. ಜನ ತೀರ್ಮಾನನೇ ಅಂತಿಮ ತೀರ್ಮಾನ.
ಅಲ್ಲ, ನೀವು MLA ಆಕಾಂಕ್ಷೆ ಅಂತ ಹೇಳ್ತಾ ಇದ್ದಾರಾ, ಅದು ಸರಿನಾ?
ಇಲ್ಲ, ನಮ್ಮ ದೊಡ್ಡವರೆಲ್ಲ ಇದ್ದಾರೆ, ಅವರೆಲ್ಲ ಮುಗಿದಾದ್ಮೇಲೆ ನೋಡೋಣಂತೆ. ಅವ್ರ ಹಣೆ ಬರ ಕೂಡಬಾರ್ದು. ನಮ್ಮ ದೊಡ್ಡವ್ರು ಇನ್ನೂ ಭಾಳ ಜನ ಇದ್ದಾರೆ, ಅವರೆಲ್ಲ ನೋಡಿದ್ಮೇಲೆ ಜನಗಳ ತೀರ್ಮಾನದ ಮುಂದೆ ಎಲ್ಲರಿಲ್ಲ, ಎಲ್ಲ ಓಕೆ. ಜನ ತೀರ್ಮಾನ, ಜನ ತೀರ್ಮಾನ, ಜನ ಡಿಸೈಡ್ ಮಾಡಿದ್ದೇ ಆಗೋದು. ಯಾರೇನು ನಾವು ಹಂಗೆ ಹಿಂಗೆಲ್ಲ, ನಾನು ಎಷ್ಟೇ ದೊಡ್ಡ ಇವನಾಗಿದ್ರೆ ಜನ ಡಿಸೈಡ್ ಮಾಡೋದು. ಅವನೇನು ಓಟ್ ಹಾಕ್ತಾನೋ ಅದ್ರ ಮೇಲೆ ನಾವೆಲ್ಲ.
ತಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ನಿಮ್ಮ ಅಭಿಮಾನಿ ಬಳಗದಿಂದ ಅನಾಥಾಶ್ರಮಗಳಲ್ಲಿ ಹಣ್ಣು ಹಂಪಲು ಹಂಚ್ತಾ ಇದ್ದಾರೆ, ತಿನಿಸುಗಳು ಹಂಚ್ತಾ ಇದ್ದಾರೆ. ಆಮೇಲೆ ಈ ನಿಮ್ಮ ವಾರ್ಡ್ ಬಿಟ್ಟು, ದಾವಣಗೆರೆ ಬಿಟ್ಟು ಇದು ಎಲ್ಲ ಸೇರಿ ಬೇರೆ ಊರಿಂದ ಜನ ಬಂದು ನಿಮಗೆ ವಿಶ್ ಮಾಡ್ತಾ ಇದ್ದಾರೆ. ಬೆಂಗಳೂರಿಂದನೂ ಸಹ ಬಂದು ದೊಡ್ಡ ದೊಡ್ಡ ಕಟ್ಟಡಗಳನ್ನು ಹಾಕಿ ನಿಮಗೆ ವಿಶ್ ಮಾಡೋಕ್ಕೆ ಇಲ್ಲಿ ಬಂದಿದ್ದಾರೆ. ಅವ್ರ ಬಗ್ಗೆ ತಾವು ಏನು ಹೇಳ್ತೀರಿ ಸರ್?
ನಮ್ಮ ಹುಡುಗನ ವೇಣು ಅಂತ ಬೆಂಗಳೂರನ್ನು, ಅಂದರೆ ಬೆಂಗಳೂರು ಮೀನ್ಸ್ ಬೆಂಗಳೂರಿನಾಗ ಈಗ ಇದಾನ, ಓದಿದ್ದೆಲ್ಲ ಇಲ್ಲೇ ದಾವಣಗೆರೆಯಲ್ಲೇ. ವೇಣು ಅಂತ ಅವನು ಬೆಂಗಳೂರಿನಾಗ ಈಗ ಇದಾನ. ಅವನದೇ ಎಲ್ಲ ಇದೆಲ್ಲ ಪೂರ್ತಿ ಅರೇಂಜ್ಮೆಂಟ್ ಮಾಡಿ ವೈಯಕ್ತಿಕವಾಗಿ ಪ್ರೀತಿಯಿಂದ ಬಂದ್ ಮಾಡಿರೋದು. ಈ ಪ್ರೀತಿ ನನಗೆ ಬೇಕಾಗಿರೋದು. ಸುಮ್ಮನೆ ನಾವು ಯಾವುದು ಜಬರ್ದಸ್ತಿ ಮಾಡಿ ಹಾಕ್ಸಿ ಮಾಡಿಸ್ಕೊಳಕ್ಕೆ ಇಷ್ಟಿಲ್ಲ. ಪ್ರೀತಿಯಿಂದ ನಮ್ಮ ಏನು ವೇಣು ಅಂತ ಇದ್ರಲ್ಲಿ ಇಂಥವ್ರು ಭಾಳ ಜನ ಇದ್ದಾರೆ ಇಲ್ಲಿ ದಾವಣಗೆರೆಗೆ. ಒಳ ಮನಸ್ಸಿನಾಗ ಇಟ್ಕೊಂಡಿರೋ ಭಾಳ ಜನ ಇದ್ದಾರೆ, ಪ್ರೀತಿಯಿಂದ ಮಾಡ್ತಾರೆ ಭಾಳ. ನಾನು ಹೇಳಿದ ಬೇಡ ಬೇಡ ಅಂದ್ರೂ ಮಾಡಿರೋದು ಅವನು. ಅವ್ನು ಪ್ರೀತಿ ಮತ್ತು ಬೆಂಗಳೂರಿಂದ 3 ದಿನ ಬಂದು ಇಲ್ಲೇ ಸ್ಟೇ ಆಗಿ ಇಲ್ಲೇ ಉಳ್ಕೊಂಡು ಮಾಡೋಗಿರೋದು ಅವನು.
ನಮಸ್ಕಾರ.
ನಮಸ್ಕಾರ.
ಇವತ್ತು ಅಂಧ ಮಕ್ಕಳ ಶಾಲೆಯಲ್ಲಿ ಒಂದು ಹಣ್ಣು ಹಂಪಲವನ್ನು ತಾವು ಹಂಚ್ತಾ ಇದ್ದೀರಾ ಮಕ್ಕಳಿಗೆ, ಏನು ಉದ್ದೇಶದಿಂದ ತಾವು ಹಂಚ್ತಾ ಇದ್ದೀರಿ?
ಇವತ್ತು ನಮ್ಮ ದಾವಣಗೆರೆಯ 28ನೇ ವಾರ್ಡ್ನ ಸತತ 3 ಬಾರಿ ನಮ್ಮ ದಾವಣಗೆರೆಯ ಮಹಾನಗರ ಪಾಲಿಕೆಯ ಜನಮೆಚ್ಚಿದ ಸದಸ್ಯರಾದ ಶ್ರೀಯುತ ಸನ್ಮಾನ್ಯ ಜೆಎನ್ ಶ್ರೀನಿವಾಸ್ ಅಣ್ಣನವರ ಹುಟ್ಟುಹಬ್ಬದ ಅಂಗವಾಗಿ ನಾವು ಸಮಸ್ತ 28ನೇ ವಾರ್ಡ್ನ ನಾಗರಿಕರು ಹಾಗೂ ಯುವಕರು ಎಲ್ಲರೂ ಸೇರಿ ಇವತ್ತು ನಾನಾ ಕಡೆ ನಾವು ಕಾರ್ಯಕ್ರಮವನ್ನು ಹುಟ್ಟುಹಬ್ಬದ ಅಂಗವಾಗಿ ನಾವು ಇವತ್ತು ಇಟ್ಕೊಂಡಿದ್ದೀವಿ. ಅದೇ ರೀತಿಯಲ್ಲಿ ಇವತ್ತು ಈ ಒಂದು ಶಿವಾಲಿ ಥಿಯೇಟ್ರ್ ಹತ್ರ ಇರುವ ಅಂಧ ಮಕ್ಕಳ ಶಾಲೆಯಲ್ಲಿ ಮತ್ತು ಬಾಡಾ ಕ್ರಾಸ್ ಹತ್ರ ಬರುವ ಒಂದು ಆಶ್ರಮದಲ್ಲಿ, SS ಲೇಔಟ್ನಲ್ಲಿ ಬರುವಂಥ ಒಂದು ಬುದ್ಧಿಮಾಂದ್ಯ ಮಕ್ಕಳ ಒಂದು ಇದರ ಶಾಲೆಯಲ್ಲಿ ಹಣ್ಣು ಹಂಪಲು ಮತ್ತು ತಿನಿಸುಗಳನ್ನು ಹಂಚುವ ಮೂಲಕ, ಊಟ ಉಪಹಾರವನ್ನು ಮಾಡಿಸುವುದರ ಮೂಲಕ ಒಂದು ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ.
ಇದು ನಿಮ್ಮ ಈ ಅಭಿಮಾನ ಜೆಎನ್ ಶ್ರೀನಿವಾಸ್ ಅಭಿಮಾನ ಬಳಗದಿಂದ ಏನು ತಾವು ಈ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀರಾ, ಇದು ಇದೇ ಮೊದಲನೇ ಸತಿ ತಾವು ಮಾಡ್ತಾ ಇರೋದು? ಇದಕ್ಕಿಂತ ಹಿಂದೆ ಏನಾದರೂ ಮಾಡಿದ್ರಿ?
ಇದು ಇಡೀ ನಮ್ಮ ದಾವಣಗೆರೆ ಜಿಲ್ಲೆಯವರಿಗೆ ಗೊತ್ತಿದೆ. ನಾವು ಹಿಂದೆನೂ ಅವರ ಒಂದು ಹುಟ್ಟುಹಬ್ಬ ಅಂಗವಾಗಿ ನಾವು ಬಹಳ ಸುಮಾರು ಕಾರ್ಯಕ್ರಮಗಳನ್ನು, ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. ಮುಂದೆನೂ ಸಹ ನಾವು ಮಾಡ್ತಾಯಿದ್ದೀವಿ.
ಈ ಇವರು ಜೆಎನ್ ಶ್ರೀನಿವಾಸ್ ಅಭಿಮಾನ ಬಳಗದಿಂದ ತಾವೇನು ಹುಟ್ಟುಹಬ್ಬದ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀರಿ, ಇದು ಬರೀ ಒಂದೇ ವರ್ಷಕ್ಕೊಂದ್ಸತಿ ಒಂದೇ ಕಾರ್ಯಕ್ರಮ ಮಾಡ್ತೀರೋ, ಇನ್ನು ಇದು ಸಾಂಸ್ಕೃತಿಕ ಕಾರ್ಯಕ್ರಮ ಆಗಲಿ ಮತ್ತು ವಿವಿಧ ಕಾರ್ಯಕ್ರಮಗಳು ಯಾವುದರಲ್ಲಿ ತಾವು ಈ ಅಭಿಮಾನ ಬಳಗ ಕಾಣಿಸ್ತಾ ಇಲ್ಲ? ಬರೀ ಹುಟ್ಟುಹಬ್ಬಕ್ಕೆ ಅಷ್ಟೇ ಸೀಮಿತನಾ?
ಈ ಒಂದು ಕಾರ್ಯಕ್ರಮ ಮೊಟ್ಟ ಮೊದಲಿಗೆ ನಾವು ಹೇಳ್ಬೇಕಂತ ಹೇಳಿದರೆ, ನಮ್ಮ ಅಭಿಮಾನದಿಂದ, ನಾವು ಪ್ರೀತಿಯಿಂದ ನಾವು ಆಚರಣೆ ಮಾಡ್ತಿರೋದು. ನಮ್ಮ ಕಾರ್ಪೊರೇಟ್ರು ನಮ್ಮ ಸೀನಣ್ಣನವರಿಗೆ ಇದೆಲ್ಲ ಮೊಟ್ಟ ಮೊದಲಿಗೆ ಇಷ್ಟನೇ ಇಲ್ಲ. ನಾವು ಏನು ಹೇಳ್ತೀವಿ ಅಂತ ಹೇಳಿದರೆ, ನಿಮ್ಮ ಅಭಿಮಾನಕ್ಕೆ ನಾವು ನಮ್ಮ ಪ್ರೀತಿ ವಿಶ್ವಾಸದಿಂದ ನಾವು ನಮ್ಮ ಇಂತಹ ಒಂದು ಕಾರ್ಯಕ್ರಮಗಳನ್ನು ನಾವು ಮಾಡ್ತೀವಿ ಅಂತ ಹೇಳಿಬಿಟ್ಟು ನಾವು ಅವ್ರ ಗಮನಕ್ಕೆ ತಂದು ಮಾಡ್ತೀವಿ. ಮುಂದೆನೂ ಹಿಂದೆನೂ ಸಹ ನಾವು ಮಾಡಿದ್ದೀವಿ ಇದೇ ರೀತಿಯಲ್ಲಿ.
ಮುಂದೆ ಚುನಾವಣೆ ಬರ್ತಾ ಇದೆ, ಭಾಳ ಹತ್ತಿರ ಇದೆ. ಈ ಚುನಾವಣೆಯಲ್ಲಿ ತಾವು ಈ ಅಭಿಮಾನ ಬಳಗದಿಂದ ಏನಾದರೂ ತಯಾರಿ ಮಾಡ್ಕೊಂಡಿದ್ದೀರಾ?
ಈ ತಯಾರಿ ಮಾಡ್ಕೊಳೋ ಪ್ರಶ್ನೆಯೇ ಇಲ್ಲ. ಯಾಕಂತ ಹೇಳಿದರೆ, ಬೇರೆ ಏನಾದರೂ ನಮಗೆ ವಾರ್ಡಲ್ಲಿ ನಮಗೆ ತೊಂದರೆ ಏನಾದರೂ ಇದ್ದರೆ, ಇಲ್ಲ ಈ ರೀತಿ ತಯಾರಿ ಮಾಡ್ಕೋಬೇಕು, ಆ ತಯಾರಿ ಮಾಡ್ಕೋಬೇಕಂತ ಹೇಳಿಬಿಟ್ಟು ನಾವು ಯೋಚನೆ ಮಾಡ್ಬೋದಿತ್ತು. ಇದಕ್ಕೆ ಈ ಪ್ರಶ್ನೆನೇ ಬರೋದಿಲ್ಲ. ಯಾಕಂತ ಹೇಳಿದರೆ, ಸತತ 3 ಬಾರಿ ಅವರು ಕಾರ್ಪೊರೇಟ್ರಾಗಿ ನಮಗೆ ಇಂತಹ ಕೆಲಸ ನಾವಿನ್ನೂ ಯೋಚನೆ ಮಾಡಿರ್ತೀವಿ. ಆ ಒಂದು 24 ತಾಸಲ್ಲಿ ನಮ್ಮ ಕೆಲಸ ಅದು ಆಗಿರುತ್ತೆ. ನಮ್ಮ ವಾರ್ಡಲ್ಲಿ ಯಾವುದೇ ರೀತಿಯಲ್ಲಿ ಕುಂದು ಕೊರತೆ ಇಲ್ಲ. ಎಲ್ಲ ರೀತಿಯಲ್ಲೂ ಸಾರ್ವಜನಿಕರಿಗೆ 28ನೇ ವಾರ್ಡಾಗಲಿ 37ನೇ ವಾರ್ಡಲ್ಲಿ, ಅದೆರಡೇ ವಾರ್ಡ್ ಸೀಮಿತ ಆಗಿಲ್ಲ, ಅಕ್ಕಪಕ್ಕ ಇರೋ ಸುಮಾರು ವಾರ್ಡ್ಗಳು ಸಹ ಅವರು ಒಂದು ಕಂಟ್ರೋಲಲ್ಲಿ ಇಟ್ಕೊಂಡು ಅವರು ಎಲ್ಲ ರೀತಿಯಲ್ಲಿ ಸಹಕಾರ ಮಾಡ್ತಾರೆ.
ಹಿಂದಿನ ಬಾರಿ ತಾವು ಸಹ ಆಕಾಂಕ್ಷಿ ಇದ್ರಿ ಆ ವಾರ್ಡಿನಲ್ಲಿ, ಈಗ ಮುಂದೆ ನೀವು ಆಕಾಂಕ್ಷಿ ಆಗಿರ್ತೀರೋ ಅವ್ರಿಗೆ ಬೆಂಬಲ ಕೊಡ್ತೀರ?
ನೋಡಿ, ನಾನು ಹಿಂದೆ ಬೈ ಎಲೆಕ್ಷನ್ ಬಂದಾಗ ನಾನು ಆಕಾಂಕ್ಷಿ ಇದ್ದೆ. ಯಾವುದೋ ಒಂದು ವಿನಾಕಾರಣದಿಂದ ಅವರು ಬೇರೆ ಪಕ್ಷದಿಂದ ಅವರು ಸ್ಪರ್ಧೆಗೆ ಇಳಿಬೇಕಾಯಿತು. ಆ ಟೈಮಲ್ಲಿ ನಾನು ಒಂದು ಕಾಂಗ್ರೆಸ್ ಪಕ್ಷದ ಪಕ್ಕಾ ನಿಷ್ಠಾವಂತ ಕಾರ್ಯಕರ್ತನಾಗಿದ್ದೆ. ಅಲ್ಲಿ ಸ್ಥಾನ ಖಾಲಿಯಾಗಿತ್ತು. ನಾನು ಅಲ್ಲಿ ಸುಮಾರು ನಾನು 37 ವರ್ಷದಿಂದ ನಾನು ಅಲ್ಲಿ ಇರೋ ಕಾರಣ, ನಾನು ನೇಟಿವ್ ಪ್ಲೇಸಿಂದ ನಾವು ಅಲ್ಲಿ ಏನಿದೆ ಸುಮಾರು ಜೆಎನ್ ಶ್ರೀನಿವಾಸ ಅಣ್ಣನವರ ಜೊತೆ ಸೇರಿ ವಾರ್ಡಲ್ಲಿ ಬಹಳಷ್ಟು ನಾವು ಓಡಾಟ ಇತ್ತು. ಹಾಗಾಗಿ ಆ ಕಾಂಗ್ರೆಸ್ನಿಂದ ನನಗೂ ಟಿಕೆಟ್ ಕೊಡಿ ಅಂತ ಹೇಳಿಬಿಟ್ಟು ನಾವು ಕೇಳಿದ್ವಿ. ಈಗ ಆ ಪ್ರಶ್ನೆಯೇ ಇಲ್ಲ. ಜೆಎನ್ ಶ್ರೀನಿವಾಸ ಅಣ್ಣನವರು ಬೇಕಾದಷ್ಟು ಕೆಲಸ ಮಾಡಿದ್ದಾರೆ. ಒಳ್ಳೆ ಒಳ್ಳೆಯ ಒಂದು ಮಾದರಿ ರೂಪದಲ್ಲಿ ಅವರು ನಮ್ಮ ವಾರ್ಡನ್ನು ಮಾಡಿದ್ದಾರೆ. ಹಾಗಾಗಿ ಸಂಪೂರ್ಣವಾಗಿ ನಮ್ಮ ಬೆಂಬಲ ಜೆಎನ್ ಶ್ರೀನಿವಾಸನಣ್ಣವ್ರಿಗೆ ಇರುತ್ತೆ. ಯಾವುದೇ ಕಾರಣಕ್ಕೂ ನಮ್ಮ ಮನಸ್ಸಲ್ಲಿ ಬೇರೆ ರೀತಿ ಏನೂ ಇರೋದಿಲ್ಲ. ಹಾಗೂ ಈ ಮುಖಾಂತರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಬೇರೆಯವರಿಗೂ ಸಹ ನಾವು ಆ ಸ್ಥಾನಕ್ಕೆ ಜೆಎನ್ ಶ್ರೀನಿವಾಸ ಅಣ್ಣನವರು ಬರಲೇಬೇಕು. ಅವರೇ ಸಹ ಅವರು ಕ್ಯಾಂಡಿಡೇಟಾಗಿ ನಿಂತ್ಕೊಂಡು ಮುಂದಿನ ದಿನಗಳಲ್ಲಿ ಜಯಭೇರಿ ಆಗ್ತಾರೆ, ಆಗಲೇಬೇಕಂತ ಹೇಳಿಬಿಟ್ಟು ಬಯಸ್ತೀವಿ. ಬೇರೆಯವರಿಗೆ ಯಾವುದೇ ರೀತಿಯಲ್ಲಿ ಆಸ್ಪದ ಕೊಡಲ್ಲ, ಅವಕಾಶನೂ ಕೊಡಲ್ಲ.